ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಯರನಾಳ ಗ್ರಾಮ ಪಂಚಾಯಿತಿಯಲ್ಲಿ ಸವಿತಾ ಮಹರ್ಷಿ ಜಯಂತಿ ಆಚರಿಸಲಾಯಿತು.
ವಿಶ್ವಾಮಿತ್ರ ಮತ್ತು ಜಮದಗ್ನಿ, ಹಾಗೆ ವಸಿಷ್ಠ ಮಹರ್ಷಿಗಳು, ಹಾಗೆ ಈ ಸವಿತಾ ಮಹರ್ಷಿಗಳು ಆಯುರ್ವೇದ ಮತ್ತು ಕರಕುಶಲ ವಸ್ತುಗಳ ಒಂದು ಚಾಕಚಕ್ಯತೆಯನ್ನು ಹೊಂದಿರತಕ್ಕಂಥವ್ರು ಈ ಸವಿತಾ ಮಹರ್ಷಿಗಳು. ಈ ಸವಿತಾ ಮಹರ್ಷಿ ಜಯಂತಿಯ ಪ್ರಯುಕ್ತ ನಮ್ಮ ಯರನಾಳ ಗ್ರಾಮ ಪಂಚಾಯತಿಯಲ್ಲಿ ಈ ಸವಿತಾ ಮಹರ್ಷಿ ಜಯಂತಿಯನ್ನು ಪಾಲ್ಗೊಂಡಿರ್ತಕ್ಕಂಥ ರಾಮಣ್ಣ ಮಂಟಗೋಡಿಯವರೇ, ಹಾಗೆ ಹಂಪಣ್ಣವರೇ, ಹಾಗೆ ಯರನಾಳ ಗ್ರಾಮದ ಎಲ್ಲ ಹಿರಿಯರೇ, ಹಾಗೆ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ಈ ಸವಿತಾ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಬಡ ವಿದ್ಯಾರ್ಥಿಗಳನ್ನು ಮತ್ತು ಬಡ ಮಕ್ಕಳನ್ನ ಒಂದು ಮೇಲೆತ್ತಕ್ಕಂಥ ಕೆಲಸ ಈ ಸವಿತಾ ಸಮಾಜದ ಜಯಂತಿಯಿಂದ ಆಗಬೇಕು. ಸವಿತಾ ಸಮಾಜ ಬಹಳ ಕೆಳಮಟ್ಟದಲ್ಲಿರ್ತಕ್ಕಂಥ ಸಮಾಜ, ಇದು ಕೂಡ ಒಂದು ಮೇಲ್ವರ್ಗಕ್ಕೆ ಮತ್ತು ಮೇಲ್ಮಟ್ಟಕ್ಕೆ ಬರ್ಬೇಕಂತಕ್ಕಂಥದ್ದನ್ನು ನಾವು ಕೂಡ ಆಶೆಯನ್ನ ವ್ಯಕ್ತಪಡಿಸ್ತೇವೆ. ಹಾಗೆ ಸವಿತಾ ಮಹರ್ಷಿಗಳಂದ್ರೆ ಮತ್ತ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನ, ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಸಪ್ತ ಮಹರ್ಷಿಗಳಲ್ಲಿ ಇವರು ಕೂಡ ಮಹರ್ಷಿಗಳು ಒಬ್ಬರಾಗಿದ್ದಾರೆ. ಅಂತ ಒಂದು ಜಯಂತಿಯಲ್ಲಿ ಪಾಲ್ಗೊಂಡು ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾನದ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ಗಳಿಗೆ, ಸದಸ್ಯರಿಗೆ, ಹಾಗೆ ಬೋಧಕೇತರ ಸಿಬ್ಬಂದಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಮತ್ತು ಯರನಾಳ ಗ್ರಾಮದ ಹಿರಿಯರಿಗೆ ಅನಂತ ಅನಂತ ವಂದನೆಗಳು ಅರ್ಪಿಸ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.